ಪವರ್ ಸಂಸ್ಥೆದ ವತಿರ್ದ್ ಚಾರ್ಟರ್ ಡೇ, ಪದಗ್ರಹಣ ಬೊಕ್ಕ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ಉಂದೇ ಮಾರ್ಚ್ 10 ದಾನಿ ಬಯ್ಯ 5.30ಗ್ ಮಣಿಪಾಲ ವಿದ್ಯಾರತ್ನ ನಗರದ ಟೀ ಟ್ರೀ ಸುಯಿಟ್ಸ್ಡ್ ನಡಪರೆ ಉಂಡು ಪಂದ್ ಪವರ್ ಸಂಸ್ಥೆದ ನಿಯೋಜಿತ ಅಧ್ಯಕ್ಷೆ ತನುಜಾ ಮಾಬೆನ್ ತೆರಿಪಾಯೆರ್. ಮಹಿಳಾ ಉದ್ಯಮಿಲೆಗ್ ಪ್ರೋತ್ಸಾಹ ಬೊಕ್ಕ ಎಡ್ಡೆ ವೇದಿಕೆ ಕಲ್ಪಿಸಾವುನ ಉದ್ದೇಶೊಡು 11 ಸ್ಥಾಪಕ ಸದಸ್ಯರೆರ್ದ್ ಶುರು ಆಯಿನ ಪವರ್ ಸಂಸ್ಥೆಡ್ ಇತ್ತೆ 100 ಜನ ಸದಸ್ಯರು ಉಲ್ಲೆರ್ ಇಂದಾರ್ ಪಂಡೆರ್.
ಪ್ರೆಸಿಡೆಂಟ್ ಆಗಿ ನಾನು ತಗೊಳ್ತಾ ಇದ್ದೇನೆ. ಇದು ಮಹಿಳೆಯರ ಒಂದು ಆರ್ಗನೈಸೇಷನ್ ಆಗಿದೆ. ಸೊ ಇಲ್ಲಿ ಮಹಿಳೆಯರಿಗೆ ನಾವು ಹೆಚ್ಚಾಗಿ ಆಂಟ್ರಪ್ರಿನರ್ಶಿಪ್ ಅನ್ನು ನಾವು ಹೇಗೆ ಅವರಿಗೆ ಸಪೋರ್ಟ್ ಕೊಟ್ಟು ನಾವು ಹೇಗೆ ಅವರನ್ನು ಮೇಲೆ ತರುವುದು ಅಂತ ಹೇಳುವಂಥದ್ದು ಈ ಸಂಸ್ಥೆಯ ಗುರಿಯಾಗಿರುತ್ತದೆ. ಮತ್ತೆ ಇದು ಈ ಸಲ ಚಾರ್ಟರ್ ಡೇ ಅಂತ ಹೇಳುವಂಥದ್ದು ಈ ಆದಿತ್ಯವಾರ ಮಾರ್ಚ್ 10 5:30ಗೆ ನಮ್ಮದು ಟೀ ಟ್ರೀ ಅಂತ ಹೇಳಿ ವಿದ್ಯಾರತ್ನ ನಗರದ, ಮಣಿಪಾಲ ವಿದ್ಯಾರತ್ನ ನಗರದ ಹತ್ತಿರದಲ್ಲಿ ಟೀ ಟ್ರೀ ಅಂತ ಹೇಳುವಂಥ ಒಂದು ಹೋಟೆಲಲ್ಲಿ ನಾವು 5:30 ಗಂಟೆಗೆ ನಡೆಸ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಹರಿಣಾ ರಾವ್ ಅವರು, ಅವರು chairperson, district small industries association ಇದು ಅವರು ಚೇರ್ಪರ್ಸನ್ ಆಗಿರ್ತಾರೆ. ಸೊ ಈ ವರ್ಷ ನಾನು ಪ್ರೆಸಿಡೆಂಟ್ಶಿಪ್ ತಗೊಂಡ ನಂತರ ನಾವು ಸಾಕಷ್ಟು ಪ್ರಾಜೆಕ್ಟನ್ನು ನಾವು ಹಾಕೊಂಡಿದ್ದೇವೆ. ಅದರಲ್ಲಿ ಪ್ರತಿ ವರ್ಷ ಹೇಳಿದಾಗೆ ನಮ್ಮದು ಪವರ್ ಪರ್ವ ಅಂತ ಹೇಳುವಂಥದ್ದು ನಮ್ಮದು ಫೇಮಸ್, ನಮ್ಮದು what is it as signature, yeah, event, signature event. ಅದು ಈ ವರ್ಷ ನಡೀಲಿಕ್ಕಿದೆ. ಅದರ ನಂತರ ನಾವು ಯೂತಿಗೆ ನಾವು ಈ ಸಲ ತುಂಬ ಫೋಕಸ್ ಕೊಡಬೇಕು, ಟ್ರೈನಿಂಗ್ಗಳನ್ನು ಕೊಡಬೇಕು ಅಂತ ಹೇಳುವಂಥದ್ದನ್ನು ನಾವು ಹಮ್ಮಿಕೊಂಡಿದ್ದೇವೆ. ಮೂರನೇದಾಗಿ ನಾವು ಮೆಂಟರ್ಶಿಪ್ ಅಂತ ಹೇಳುವಂಥದ್ದು. ಈಗ ಸಪೋಸ್ ಆಂಟ್ರಪ್ರಿನರ್ಸ್ ಇರ್ತಾರೆ, ಅವರಿಗೆ ಮೇಲೆ ಬರಲಿಕ್ಕೆ ಯಾವ ಯಾವ ನಮಗೆ ಟ್ರೈನಿಂಗ್ ಬೇಕಾಗಿರ್ತದೆ, ಯಾವುದಾದ ಸಪೋರ್ಟ್ ಸಿಸ್ಟಮ್ ಬೇಕಿರ್ತದೆ. ಸೊ ಹಾಗಾಗಿ ಒಬ್ಬೊಬ್ಬರಿಗೆ ಒಂದೊಂದು ಮೆಂಟರ್ಸ್ ಅನ್ನು ನಾವು ಅಪಾಯಿಂಟ್ ಮಾಡಿ ಅವರಿಗೆ ನಾವು ಹ್ಯಾಂಡ್ ಹೋಲ್ಡಿಂಗ್ ಕೊಡಬೇಕು ಅಂತ ಹೇಳುವಂಥದ್ದನ್ನು ಈ ವರ್ಷ ಈ ಮೂರು ಕಾರ್ಯಕ್ರಮ ನಮ್ಮದು ಹೈಲೈಟ್ ಆಗಿ ನಾವು ನಡೆಸ್ಕೊಡ್ಬೇಕು ಅಂತ ಹೇಳ್ಕೊಂಡಿದ್ದೇವೆ. ಹಾಗಾಗಿ ಎಲ್ಲರೂ ಯಾರು ವುಮೆನ್ ಅಂತ ಇರ್ತಾರೆ, ಆಂಟ್ರಪ್ರಿನರ್ಸ್ ಮಾಡ್ತಾ ಇದ್ದಾರೆ, ಅವರೆಲ್ಲರಿಗೂ ನಾವು ಈ ಸಂಸ್ಥೆಗೆ ಒಂದು ಜಾಯಿನ್ ಆಗಿ ನಮಗೆ ಒಂದು ಸಹಭಾಗಿಗಳಾಗಿ ಬರಬೇಕು ಅಂತ ಹೇಳುವಂಥದ್ದನ್ನು ಕೂಡ ನಾವು ವಿನಂತಿಸ್ತಾ.